ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಸಮೀಪದ ಕೆಂಚನಾಲ ಗ್ರಾಮದಲ್ಲಿ ದಾರುಣ ಘಟನೆಯೊಂದು ಬೆಳಕಿಗೆ ಬಂದಿದೆ. ಕೆಂಚನಾಲ ಗ್ರಾಮದ ವಾಜಿಮ್ ಸುಮ್ಮನೆ ಮಲಗಿದಂತಹ ನಾಯಿಯ ತಲೆ ಮೇಲೆ ಕಲ್ಲು ಹಾಕಿ ಭಯಾನಕವಾಗಿ ನಾಯಿಯನ್ನ ಸಾಯಿಸಿದ್ದಾನೆ. ಸುಮಾರು ಎರಡ್ ಮೂರು ಬಾರಿ ನಾಯಿಯ ತಲೆ ಮೇಲೆ ಕಲ್ಲು ಹಾಕಿದ್ದಾನೆ. ನಂತರ ಸತ್ತ ನಾಯಿಯನ್ನ ತನ್ನದೇ ಆಟೋದಲ್ಲಿ ನಾಯಿಯ ಕಾಲು ಕಟ್ಟಿ ಎಳೆದೊಯ್ದಿದ್ದಾನೆ. ಈ ಘಟನೆಯನ್ನ ಅಲ್ಲಿಯೇ ಇದ್ದ ಯುವಕನೊಬ್ಬ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು, ಮಾಜಿ ಕೇಂದ್ರ ಸಚಿವೆ ಮನೇಕಾ ಗಾಂಧಿ ಅವರಿಗೆ ಈ ವಿಷಯದ ಕುರಿತು ಮೇಲ್ ಮಾಡಿ ವಿಡಿಯೋ ಹಂಚಿಕೊಂಡಿದ್ದಾನೆ. ಮೇಲ್ ಮಾಡಿದ ನಲವತ್ತೈದು ನಿಮಿಷದಲ್ಲೇ ಮಾಜಿ ಕೇಂದ್ರ ಸಚಿವೆ ಉತ್ತರ ನೀಡಿದ್ದಾರೆ. ಈ ಪ್ರಕರಣದಲ್ಲಿ ಮಾಜಿ ಕೇಂದ್ರ ಸಚಿವೆ ಎಂಟ್ರಿಯಾಗಿದ್ದಾರೆ ಎಂದು ತಿಳಿದ ಪೊಲೀಸರು ಹಾಗೂ ಪ್ರಾಣಿದಯಾ ಸಂಘದವರು ಆರೋಪಿಯ ಮೇಲೆ ರಿಪ್ಪನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಆರೋಪಿಯ ವಿರುದ್ಧ ಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಯನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ.
ದೃಶ್ಯದಲ್ಲಿ ನೀವು ನೋಡ್ತಾ ಇರುವಂತಹದ್ದು ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆ ಸಮೀಪದ ಕೆಂಚನಾಲ ಗ್ರಾಮದ ದಾರುಣ ಘಟನೆ. ಇಲ್ಲಿ ದೃಶ್ಯದಲ್ಲಿ ಕಾಣ್ತಿರುವಂತಹ ವ್ಯಕ್ತಿ ವಾಜಿಮ್. ಸ್ಥಳದಲ್ಲಿ ಒಂದು ನಾಯಿ ಮಲಗಿದೆ. ಆ ನಾಯಿಯ ಮೇಲೆ ಒಂದು ಬಾರಿ ಕಲ್ಲನ್ನ ಎತ್ತಿ ಹಾಕಿ ಸಾಯಿಸ್ತಾನೆ. ಅಸಮಾಧಾನವಾಗಿದೆ. ಮತ್ತೆ ಅದೇ ಕಲ್ಲನ್ನ ತೆಗೆದುಕೊಂಡು ಎರಡು ಬಾರಿ ಆ ನಾಯಿಯ ಮೇಲೆ ಎತ್ತಿ ಹಾಕಿ ನಾಯಿಯನ್ನ ದಾರುಣವಾಗಿ ಸಾಯಿಸಿದ್ದಾನೆ. ಸತ್ತ ಮೇಲೆ ಆ ನಾಯಿಯನ್ನ ಅಲ್ಲೇ ಬಿಡದೆ ಸ್ಥಳದಲ್ಲಿ ಸಿಕ್ಕಂತಹ ಒಂದು ಹಗ್ಗವನ್ನ ತೆಗೆದುಕೊಂಡು ಆ ಹಗ್ಗದಿಂದ ನಾಯಿಯ ಕಾಲಿಗೆ ಹಗ್ಗವನ್ನ ಕಟ್ಟಿ ತನ್ನದೇ ಆಟೋಗೆ ಹಿಂದೆ ಕಟ್ಟಿಕೊಂಡು ನಾಯಿಯನ್ನ ಎಳೆದುಕೊಂಡು ಹೋಗಿದ್ದಾನೆ. ಸತ್ತಂತಹ ನಾಯಿಯನ್ನ ತನ್ನ ಆಟೋದ ಹಿಂದುಗಡೆ ಕಟ್ಕೊಂಡು ದಾರುಣವಾಗಿ ಎಳೆದುಕೊಂಡು ಹೋದಂತಹ ಘಟನೆ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಇದು ನಡೆದಿರುವಂತಹದ್ದು ಕೆಂಚನಾಲ ಗ್ರಾಮದಲ್ಲಿ. ಇದಿಷ್ಟೂ ಘಟನೆಯನ್ನ ಅಲ್ಲೇ ಇದ್ದಂತಹ ಒಬ್ಬ ವ್ಯಕ್ತಿ ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾನೆ. ಸೆರೆ ಹಿಡಿದು ಅದನ್ನ ಮಾಜಿ ಕೇಂದ್ರ ಸಚಿವೆ ಮನೇಕಾ ಗಾಂಧಿ ಅವರಿಗೆ ಮೇಲ್ ಮಾಡಿದ್ದಾನೆ. ಮೇಲ್ನಲ್ಲಿ ವಿಷಯವನ್ನ ಹಂಚಿಕೊಂಡು ವಿಡಿಯೋವನ್ನ ಕೂಡ ಮೇಲ್ ಮಾಡಿದ್ದಾನೆ. ಮೇಲ್ ಮಾಡಿದಂತಹ ಕೇವಲ ನಲವತ್ತೈದು ನಿಮಿಷದಲ್ಲೇ ಮಾಜಿ ಕೇಂದ್ರ ಸಚಿವೆ ಆ ಒಂದು ವಿಡಿಯೋಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಪ್ರಕರಣದಲ್ಲಿ ಮಾಜಿ ಕೇಂದ್ರ ಸಚಿವೆ ಎಂಟ್ರಿ ಆಗ್ತಿದ್ದಾರೆ ಅಂತ ಹೇಳಿ ತಿಳಿದ ತಕ್ಷಣ ಪೊಲೀಸರು ಹಾಗೂ ಪ್ರಾಣಿದಯಾ ಸಂಘದವರು ಆರೋಪಿಯ ಮೇಲೆ ರಿಪ್ಪನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಆರೋಪಿಯ ವಿರುದ್ಧ ರಿಪ್ಪನ್ಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಯನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಈ ಒಂದು ದೃಶ್ಯವನ್ನ ಸೆರೆ ಹಿಡಿದಂತಹ ಒಬ್ಬ ವ್ಯಕ್ತಿ ಮೇಲ್ ಮಾಡಿ ಇದನ್ನ ಮಾಜಿ ಕೇಂದ್ರ ಸಚಿವರಾಗಿರುವಂತಹ ಮನೇಕಾ ಗಾಂಧಿ ಅವರಿಗೆ ಮೇಲ್ ಮಾಡಿದ್ದಾರೆ. ತಕ್ಷಣ ಎಚ್ಚೆತ್ತುಕೊಂಡಂತಹ ಪೊಲೀಸರು ಹಾಗೂ ಪ್ರಾಣಿ ದಯಾ ಸಂಘದವರು ಆರೋಪಿಯ ವಿರುದ್ಧ ದೂರನ್ನ ದಾಖಲಿಸಿಕೊಂಡು ಆರೋಪಿಯನ್ನ ಸೆರೆ ಹಿಡಿದಿದ್ದಾರೆ.
ಯಾಕೆ ಇಂತಹ ಒಂದು ಘಟನೆ ಸಂಭವಿಸ್ತು? ಆ ನಾಯಿ ಇವನಿಗೇನಾದ್ರೂ ತೊಂದರೆ ಕೊಟ್ಟಿತ್ತಾ ಏನು ಅನ್ನುವಂತಹದ್ದು ಇನ್ನೂ ಗೊತ್ತಾಗಿಲ್ಲ. ಅಥವಾ ಇವನು ಮಾನಸಿಕ ಅಸ್ವಸ್ಥನ ಅನ್ನುವಂತಹ ವಿಚಾರ ಕೂಡ ಗೊತ್ತಾಗಿಲ್ಲ. ಈ ಘಟನೆ ಮಾತ್ರ ಈಗ ಬಾರಿ ವೈರಲ್ ಆಗ್ತಾ ಇದೆ. ಇದೊಂದು ದಾರುಣ ಘಟನೆಯಾಗಿದ್ದು, ಮೂಕ ಪ್ರಾಣಿಯನ್ನ ಯಾವುದೇ ಕಾರಣವಿಲ್ಲದೆ ಹೀಗೆ ಕೊಂದಿರುವಂತಹದ್ದು ಭಾರಿ ಚರ್ಚೆಗೆ ಗ್ರಾಸವಾಗಿದೆ.